ನಿನ್ನ ತೋರಿಸ್ಬೇಕಲ್ವ, ಅದಕ್ಕೆ ನಿಂಗೋಸ್ಕರ ಮ್ಯಾಂಗೋ ಗಿಫ್ಟ್ ತಂದಿದ್ವಿ. ನಾವು ಪೋಲಾರ್ ಬೇರಲ್ಲಿ ಐಸ್ ಕ್ರೀಮ್ ತಿನ್ಕೊಂಡ್ ಬಂದ್ವಿ. ತಲೆ ತಲೆ ತಲೆ.
Hey guys, welcome back to our YouTube channel Crazy Sisters, Teju and Deeksha.
So ಈ ವಿಡಿಯೋನ ನಾವು ತುಂಬ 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 ಒಂದು 6 ಮಂತ್ಸ್ ಮುಂಚೆ ಶೂಟ್ ಮಾಡಿದ್ದೀವಿ ಅಂತ ಅನಿಸುತ್ತೆ. ಯಾಕಂದರೆ ಆವಾಗ DL ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಆವಾಗ ಶೂಟ್ ಮಾಡಿದ್ದು. ಆಮೇಲೆ DL ಹೆಂಗಿದ್ರು ಬರುತ್ತಲ್ಲ, ಬಂದಮೇಲೆ ವೀಡಿಯೋ ತೆಗೆಯೋಣ ಅಂತ ಎಲ್ಲ ಇಟ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಯಾವ್ದ್ಯಾವುದೋ ವೀಡಿಯೋ ಆವಾಗವಾಗೆ ಪೋಸ್ಟ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಈ ವಿಡಿಯೋ ಪೋಸ್ಟೇ ಮಾಡೋಕ್ಕಾಗಿದ್ದಿಲ್ಲ. ಸೊ ಇವಾಗ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಿದ್ದೀವಿ. Hope you like this video. ನಾನು ಮಮ್ಮಿ ಮಾತ್ರ ಹೋಗಿದ್ವಿ, ಯಾಕಂದರೆ ದೀಕ್ಷಾಗೆ ಸ್ಕೂಲ್ ಇತ್ತು. ಸೊ ಅವಳು ಸ್ಕೂಲ್ಗೆ ಹೋಗಿದ್ಲು. ಕಸ್ತೂರಿ ನಗರಲ್ಲಿ RTO office ಇದೆ ಅಲ್ವಾ, ಅಲ್ಲಿ ಹೋಗ್ಬಿಟ್ಟು ಎಲ್ಲ ಮಾಡಿಸಿದ್ವಿ. ಸೊ ಇವತ್ತು ಬಂದುಬಿಟ್ಟು ನಾವು ಫೋಟೋ ಮತ್ತು ಸೈನು ಅದೆಲ್ಲ ಬೇಕಿತ್ತು ಅನಿಸುತ್ತೆ, ಅದಕ್ಕೋಸ್ಕರ ಹೋಗಿದ್ವಿ. ಅದು ಹೆಂಗೆ ಮಾಡಿದ್ವಿ ಅಂತ ನೋಡಿ ನೀವೇ. ಮಧ್ಯಾಹ್ನ ನಾವು ಹೋಗಿದ್ದ ಟೈಮ್ಗೆ ಜಾಸ್ತಿ ರಶ್ ಇದ್ದಿಲ್ಲ, ಸೊ ಬೇಗ ಬೇಗ ಮುಗಿಸ್ಕೊಂಡು ವಾಪಸ್ ಬಂದ್ವಿ.
ಮಮ್ಮಿ.
ಕರೆಕ್ಟಾಗಿ ತೆಗಿಯೋಕೆ ಹೇಳು.
Pose mommy.
I'm getting ready.
ಮಮ್ಮಿದು ನಂದು ಇಬ್ರದ್ದು ಒಂದೇ ಸತಿ ಬರ್ತಿದೆ.
ಬಂತಾ ಇಲ್ವಾ ಗೊತ್ತಿಲ್ಲ. ಇವಾಗ ಆನ್ ಮಾಡಿದ್ದೀನಿ. ತೇಜು ಫಸ್ಟ್ ಟೈಮ್ ನನ್ನ ಗಾಡೀಲಿ ಕರ್ಕೊಂಡು ಹೋಗ್ತಾ ಇದ್ದಾಳೆ. ತೇಜು, ಹೆಂಗ್ ಅನಿಸ್ತಾ ಇದೆ?
ಭಯ.
ಅಯ್ಯೋ, ನನಗೂ ಭಯ ಆಗ್ತಾ ಇದೆ, ಎಲ್ಲಿ ಬೀಳಿಸ್ಬಿಡ್ತಾಳೆ ಅಂತ ಗೊತ್ತಿಲ್ಲ. ಹೆಂಗ್ ಕರ್ಕೊಂಡು ಹೋಗ್ತಾಳೆ ಅಂತ.
ಚೆನ್ನಾಗಿ ಓಡಿಸ್ತಿದ್ದೀನಿ ಆದ್ರೇನು.
ಬಿಗ್ಗಿ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀನಿ ನಾನು.
ಆದ್ರೂ ಚೆನ್ನಾಗಿ ಓಡಿಸ್ತಿದ್ದೀನಿ.
ನೋಡೋಣ ಎಲ್ಲಿ ತನಕ ಓಡಿಸ್ತಾಳೆ ಅಂತ ಅಂದ್ಬಿಟ್ಟು.
ಆಮೇಲೆ ಮಧ್ಯಾಹ್ನ ಆಗಿತ್ತಲ್ವಾ, ಸೊ ಅದಕ್ಕೆ ಸೆಕೆ ಆಗ್ತಿತ್ತು, ಬಿಸಿಲು ಜಾಸ್ತಿ ಇತ್ತು ಅಂದ್ಬಿಟ್ಟು ಪೋಲಾರ್ ಬೇರ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಐಸ್ ಕ್ರೀಮ್ ತಿನ್ನೋಣ ಅಂತ. ಆಮೇಲೆ ದೀಕ್ಷಾನ ಬಿಟ್ಟು ತಿಂದರೆ ನಮಗೆ ಹೊಟ್ಟೆ ಸರಿಯಾಗಿರುತ್ತಾ ಹೇಳಿ? ಇಲ್ಲ ಅಲ್ವಾ?
ಅಲ್ಲ ಗಾಯ್ಸ್, ಕೇಳಿ ಗಾಯ್ಸ್, ಇಲ್ಲಿ ನಾನು ತಿಂದಿದ್ದಾರೆ ತಾನೆ, ಅಲ್ಲಿ ತಿಂದಾಮೇಲೆ ನನಗೂ ಪಾರ್ಸೆಲ್ ತಂದಿದ್ರಲ್ಲ, ಅದರಲ್ಲೂ ತಿಂದರು ಗಾಯ್ಸ್. ಸುಮ್ಮನೆ ಏನಂದ್ರಲ್ಲೂ ತಿಂತಾರೆ ಅವರು, ತಿನ್ಕೊಂಬರ್ತಾರೆ, ತುಂಬ ಡುಮ್ಮಕ್ಕಾಗ್ಬಿಡ್ತಾರೆ ಇದು. ಅವ್ರಿಗೆ ಕಣ್ಣಾಕ್ತೀನಿ ನಾನು.
ಆ್ಯಕ್ಚುಲಿ ಏನಾಯಿತು ಗೊತ್ತಾ, ನಾವು ಸುಮ್ಮನೆ ನಾವು ತಿಂದಿಲ್ಲ, ನಾವು ಒಂದೇ ತಂದಿರೋದು ಅಂತ ಅವಳನ್ನ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅವಳು ನೋಡಿದ್ರೆ ನಿಜವಾಗ್ಲೂ ನಂಬಿಟ್ಲು. ಅದು ಮುಂದೆ ಹಾಕಿದ್ದೀನಿ ನೋಡಿ ಆಯಿತಾ. ಆಮೇಲೆ ನಾವೊಂದು DBC ಮತ್ತು ಇದು ಯಾವುದೋ ನಾರ್ಮಲ್ ಒಂದು ಚಾಕ್ಲೇಟ್ ಅನಿಸುತ್ತೆ, ಅದು ತೊಗೊಂಡಿದ್ವಿ. ಆಮೇಲೆ ದೀಕ್ಷಾಗೆ ಒಂದು DBC parcel ತೊಗೊಂಡಿದ್ವಿ. ಆ್ಯಕ್ಚುಲಿ ಅದು DBC ಅಲ್ಲ ಅನಿಸುತ್ತೆ, ನಾವೇನೋ ಚಾಕೋ ಫಡ್ಜೋ ಏನೋ ತೊಗೊಂಡ್ವಿ. ನೋಡಿದ್ರೆ ವೆನಿಲಾ ಐಸ್ ಕ್ರೀಮ್ಗೆ ಚಾಕೋ ಸಿರಪ್ ಹಾಕಿ ಕೊಟ್ಬಿಟ್ಟಿದ್ದಾರೆ. ನನಗೆ ಇಷ್ಟನೇ ಆಗಲ್ಲ vanilla ice cream.
Vanilla ice cream ಕೊಟ್ಬಿಟ್ಟಿದ್ದಾರೆ.
ಕಿವಿಯಲ್ಲೆಲ್ಲ ಹಾಕ್ಬೇಕು.
ಮಮ್ಮಿ ನೋಡಿ,
ಇಕ್ಕು ಬಂದ್ಬಿಟ್ಟ ಬೇಗ ಬಂದ್ಬಿಟ್ಟಿದ್ಯಾ? ತಗೋ ನಿಮಗೆ ಮ್ಯಾಂಗೋ
ಮತ್ತೆ ವ್ಲಾಗ್ ಮಾಡ್ಲಾ?
ಮ್ಯಾಂಗೋ.
ಯಾವ ವಿಡಿಯೋಲೂ ನನ್ನ ಹೇಳ್ಬೇಡ, ನನ್ನ ವಾಯ್ಸು.
ಅದಕ್ಕೆ ಇವಾಗ ಮಾಡ್ತಾ ಇದ್ದಾಳೆ ವಿಡಿಯೋ. ತಗೋ.
ನಿನ್ನ ತೋರಿಸ್ಬೇಕಲ್ವಾ, ಅದಕ್ಕೆ ನಿಂಗೋಸ್ಕರ ಮ್ಯಾಂಗೋ ಗಿಫ್ಟ್ ತಂದಿದ್ವಿ. ನಾವು ಪೋಲಾರ್ ಬೇರಲ್ಲಿ ಐಸ್ ಕ್ರೀಮ್ ತಿನ್ಕೊಂಬಂದ್ವಿ. ತಲೆ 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 ನೋಡ್ ಗೆಲ್ತಾಳೆ. ನಾನು ಕೊಡಲ್ಲ ಹೋಗು.
ನನಗೆ
ಅದೇನು ಕೂದಲು ಕಿತ್ತೀಯ? ಸಾರಿ ಕೇಳು, ಸಾರಿ ಕೇಳು.
ನಾನು
ನನ್ಗೆ ನಿನ್ಗಲ್ಲ ತಂದಿದ್ದು, ನನ್ನ ಪರ್ಸು. ಫೋನ್ ಮಮ್ಮಿದು ಬೀಳುತ್ತೆ. ಏನು ಹಂಗೆ ನೋಡ್ತಿದ್ಯಾ?
ಕೊಡ.
ಫೋನ್ ಕಡೆ ಬೀಳುತ್ತೆ, ಬಾ ಒಳಗಡೆ, ಒಳಗಡೆ ಬಾ ಫಸ್ಟ್, ಫಸ್ಟ್ ಒಳಗಡೆ ಬಾ.
ಹಿಡ್ಕ ಅದನ್ ಬಿಡು.
ಬಿಡು ಒಂದು ನಿಮಿಷ.
ನೀನ್ ಬಿಡು, ನೀನ್ ಬಿಡು.
ಏನದು ನಂದದು?
ನೀನು ತಿನ್ಕೊಂಬಂದ? ನಾನು ಕೊಡಲ್ಲ.
ನಾವು ತಿಂದಿಲ್ಲ
ಒಂದೇ ಒಂದು ಪಾರ್ಸಲ್ ಬಂದಿರೋದು.
ಅದೇ ಮತ್ತೆ.
ರೇಷ್ಮೆ ಸಂಡೆ ತನಕ ನಾನು ತಲೆಗೆ ಸ್ನಾನ ಮಾಡ್ಕೊಂಡು ನಿಲ್ತಾವಲ್ಲ.
ಇಲ್ಲಿಡು,
ಎಷ್ಟಾಯ್ತು?
ಇಲ್ಲಿ ಇಡಮ್ಮ, ಎಲ್ಲಿ
ಸರಿ, ಎಷ್ಟಾಯ್ತು?
ಕೊಡ್ತೀಯ ನೀನು ಕಾಸು?
ನಾನೇನೆ ಕೊಡು.
ಮತ್ತೇನು ಕೇಳ್ತಿದ್ಯಾ ಎಷ್ಟಾಯ್ತು ಅಂತ?
ಅದನ್ನು ಅದ್ರ ಮೇಲೆ ಹಾಕೋಬೇಕಾ?
ಹ್ಞೂ ಇರು, ಟಪಕ್ಕಂತ ಹಾಕ್ಬೇಕು.
ಒಂದೇ ಸ್ಪೂನ್ ಕೊಟ್ಟವ್ರಾ? ಅಷ್ಟು ಅರ್ಜೆಂಟಾ ನಿಮಗೆ? ಮಾಡ್ಬೇಕು ತಾನೇ ಇದು ಕೆಲಸ.
ಇದು ಓಪನ್ ಮಾಡು.
ಚೆನ್ನಾಗಿದೆ.
ಓಪನ್ ಮಾಡು.
ಅಸ್ಥೆಟಿಕ್ ಶಾರ್ಟ್ ಅಂದಿದೆ.
ಸಾಕ್ಬಿಡು, ಇನ್ಸ್ಟಾಗ್ರಾಮ್ಗೊಂತೆಗೆ.
ಅದು ಬಿಡು, ಇಚ್ಚಿಲ್ಲ. ಸ್ಪೂನ್ ತರಲೇನೆ? ನೀವು ಕೊಡಲ್ಲ ಸ್ಪೂನ್.
ನಾನು ಫೋಟೋ ಬೇಕು. ಇರಿ.
ಕಮಾನ್, ಅಟ್ಯಾಕ್ ಅಟ್ಯಾಕ್, ಕೊಡೆ ಕೊಡೆ.
ನನಗೂ.
Attack attack.
ನನ್ನ ಸ್ಪೂನಲ್ಲಿರೋದು ಏನಕ್ಕೆ?
ಕಾಣ್ತಿಲ್ಲ ನನಗೆ, ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡಿದ್ದೀನಿ ಅದಕ್ಕೆ. ಏ ಇರು ದೀಕ್ಷಾ, ಕ್ಯಾಮ್ರಾ ಕೊಡ್ತೀನಿ ಒಂಚೂರು ತಗೋ. ಓ ಮೈ ಗಾಡ್, ಬಿತ್ತು. ಇಲ್ಲಿದೆ ತಗೊಳ್ಳಿ, ತಿನ್ನಿ.
ಎಲ್ಲ ಈ ಅಕ್ಕನ ತಿಂತಿದ್ದಾರೆ. ಹೆಂಗೆ ತಿಂತಾರೆ ನೋಡಿ.
ಅಯ್ಯಯ್ಯೋ, ಏನು ಹಂಗೆ ತುತ್ತಾ ಇದೆಯಾ?
ನಮಗೆ ಕ್ಯಾಮ್ರಲ್ಲಿ ಏನೂ ಗೊತ್ತಾಗ್ತಾನೆ ಇಲ್ಲ.
ಮೂತಿ ತೋರಿಸು ಉಂಟು, ಮೂತಿನೇ ತೋರಿಸ್ತಾ ಇಲ್ಲ ಕಣೆ ಅವಳು. ತುಂಬ ಹತ್ತಿರ ತೆಗಿತಾವಳೆ.
ನಾನು ಫಸ್ಟೇ ದಪ್ಪ ಕಾಣ್ತೀನಿ, ಇನ್ನೂ ದಪ್ಪ ಕಾಣಿಸು.
One eternity later.
Finally ನಮ್ಮ DL ಬಂತು. ಆಮೇಲೆ ಅದನ್ನು ನಿಮಗೆ ತೋರಿಸ್ಬಿಟ್ಟು ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ನೋಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ don't like, comment and subscribe.
Don't forget to like, share, comment and subscribe.
Please subscribe ಮಾಡಿ. ಯಾರು ಸಬ್ಸ್ಕ್ರೈಬೇ ಮಾಡ್ತಿಲ್ಲ, ನನಗೆ ಬೇಜಾರಾಗ್ತದೆ.
ಸೊ ಈ ವಿಡಿಯೋದಲ್ಲಿ ಟಾಸ್ಕ್ ಬಂದ್ಬಿಟ್ಟು ಏನಿರುತ್ತೆ ಗೊತ್ತಾ? ನೀವು DL ಮಾಡಿಸ್ಕೊಂಡಿದ್ದೀರಾ?
ನಿಮ್ಮ ಹೌದು, ನೀವು DL ಮಾಡಿಸ್ಕೊಂಡಿದ್ದೀರಾ ಇಲ್ಲ ಸುಮ್ಮನೆ ಹಂಗೆ ಸುತ್ತಿದ್ದೀರಾ ನಮ್ಮ ಮಮ್ಮಿ ಥರ? ನಮ್ಮ ಮಮ್ಮಿ ಇಷ್ಟು ವರ್ಷ ಹಂಗೆ DL ಇಲ್ದಿರ ಒಂದು ಪೊಲೀಸ್ ಹಿಡಿದಿಲ್ಲ ಗೊತ್ತಾ ನಿಮಗೆ?
ನಮ್ಮ ಮಮ್ಮಿ ಇವಾಗ ಕೇಳಿಸ್ಕೊ. ನಾವೇನ್ ಗೊತ್ತಾ ಮಾಡ್ತೀವಿ? ರೋಡಲ್ಲಿ ಹೋಗ್ತಿರುವಾಗ ಅಲ್ಲಿ ಪಕ್ಕದಲ್ಲಿ ಪೊಲೀಸ್ ಇರ್ತಾರೆ ಅನ್ಕೊಂಡ್ರೆ
ಡಿಸೆಂಟಾಗಿ ಹೋಗ್ತಾರೆ ನಮ್ಮ ಮಮ್ಮಿ.
ಅಂತ ಇಲ್ಲಿ ಎರಡು ಪೊಲೀಸ್ ನಿಂತಿರ್ತಾರೆ. ನಾವು ಹಿಂಗೆ ಹೋಗ್ತಾ ಇರ್ತೀವಿ. ನಾವು ನೋಡಿದ್ರೆ ಮೆತ್ತಗೇನೋ ಮಾತಾಡ್ಕೊಂಡು ಹೋಗ್ತೀವಿ.
ಒಂದ್ಸತಿ ಆ್ಯಕ್ಚುಲಿ ಒಂದು ಸತಿ ಹಿಡ್ದಿದ್ರು ಅಷ್ಟೇ. ಆಮೇಲೆ ನನಗೆ ಸ್ಕೂಲ್ಗೆ ಅರ್ಜೆಂಟಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಏನೋ ಎಕ್ಸಾಮ್ ಇದೆ ಅಂತ ಹೇಳಿದಕ್ಕೆ ಅವ್ರು ಬಿಟ್ಬಿಟ್ರು.
ಆಮೇಲೆ ಒಂದ್ಸಲ ನಮ್ಮ ನಂದಿ ಹಿಲ್ಸ್ಗೆ ಹೋಗ್ತಿದ್ವಿ, ಅಲ್ಲೊಂದ್ಸಲ ಹಿಡ್ದಿದ್ರು.
ಹಾಂ ಹೌದು, ಅಷ್ಟೇ ಅಷ್ಟೇ.
ಆಮೇಲೆ ಅವ್ರು ಇದ್ದಾದ್ಮೇಲೆ ನಮ್ಮ ಪಪ್ಪ ಹತ್ರ ಲೈಸೆನ್ಸ್ ಇದೆ ಅಂದ್ಬಿಟ್ಟು ಕಾಲ್ ಮಾಡಿಸಿದ್ರೆ ಅವ್ರು ಸರಿ ಸರಿ ಓಕೆ ಓಕೆ ಅಂತ ಹೇಳ್ತಾರೆ.
ಆಹಾ, ಆ್ಯಕ್ಚುಲಿ ಅದು ಏನಾಯಿತು, ನಮ್ಮ ಮಮ್ಮಿ DL ಇಲ್ವಲ್ಲ, ನಮ್ಮ ಡ್ಯಾಡಿದು ಮಾತ್ರ ಇರೋದು. ಸೊ ನಮ್ಮ ಮಮ್ಮಿ ಏನು ಮಾಡಿದಾರೆ, ನಮ್ಮ ಡ್ಯಾಡಿ DLನ ನಮ್ಮ ಮಮ್ಮಿ ಗಾಡೀಲಿ ಇಟ್ಕೊಂಡಿದ್ದಾರೆ. ಅವರು ಪೊಲೀಸ್ ಹಿಡಿದಾಗ ಕೇಳಿದ್ರು, ಇದು ನಿಮ್ದಲ್ಲ ಅಂತಂದಿದ್ದಕ್ಕೆ, ಓ ಹೌದು, ನಮ್ಮ ಗಂಡ ಗಾಡಿ ಎತ್ಕೊಂಡು ಹೋಗಿದ್ರು, ಅವ್ರು ಇಟ್ಟಿದ್ದಾರೆ, ನನಗೆ ಗೊತ್ತಿಲ್ಲ, ಅವರೇ ಇಟ್ಟಿರೋದು ಅಂತಂದರೆ, ಅವ್ರು ಪೊಲೀಸವ್ರು ಇಟ್ಕೊಂಡು ನಿಮ್ಮ DL ನೀವು ಇಟ್ಕೊಬೇಕಪ್ಪ ನಿಮ್ಮ ಗಾಡೀಲಿ, ನಿಮ್ಮ ಗಂಡಗೆ ಏನಕ್ಕೆ ಅಂತೀರಾ ಅಂತೆಲ್ಲ ಅಂತಿದ್ರು. ಆಮೇಲೆ ಸರಿ ಅಂತ ಹೋಗಿ ಹೋಗಿ ಪಾಪ ಕೊಟ್ಬಿಟ್ಟು.
ಏ, ಪಪ್ಪನ ಗಾಡಿ ಅನ್ಬೋದಿತ್ತು ತಾನೇ ಅಟ್ಲೀಸ್ಟ್. ನಾನು ಇವಾಗ ಐಡಿಯಾ ಕೊಡ್ತಿದ್ದೀನಿ ಗಾಯ್ಸ್, ನಂಗೆ ಆವಾಗೆಲ್ಲ ಗೊತ್ತಿಲ್ಲ, ಯಾಕಂದರೆ ಅದು ಒಂದು 3 ಇಯರ್ಸ್ ಆಗುವ ಮುಂಚೆ ಆಗಿದ್ದದು ನನಗೆ.
ಏನು ಸೊ ಫೈನಲಿ ಫೈನಲಿ ಇವಾಗ ಮಮ್ಮಿದು ಲೈಸೆನ್ಸ್ ಬರ್ತಿದೆ, ನಂದು ಲೈಸೆನ್ಸ್ ಬರ್ತಿದೆ together.
ಇನ್ನೂ ಬಂದಿಲ್ಲ ಗಾಯ್ಸ್.
Mummy is 43 years and I am 18 years.
ನಾನು ಇನ್ನೂ ಆಧಾರ್ ಕಾರ್ಡೇ ಬಂದಿಲ್ಲ.
ಇಬ್ರದ್ದು ಒಟ್ಟಿಗೆ ಬರ್ತಿದೆ.
ನಾನು ದಿನ ಆಧಾರ್ ಕಾರ್ಡೇ ಬಂದಿಲ್ಲ.
ಹೌದು. ಓಕೆ, ನೆಕ್ಸ್ಟ್ ವಿಡಿಯೋ ತನಕ ಕೀಪ್ ವೇಟಿಂಗ್. ಅಲ್ಲಿ ತನಕ ಬಾಯ್.
ಬಾಯ್.